ಈಗ ಅನ್ನ ಕೆಡ್ತಾ ಇದ್ದೀವಿ, ಕುದುರಾಡ್ತೈತೆ ಒಂದು ಸ್ವಲ್ಪ. ಅದೇ ಹತ್ಕಮ್ಮವರೆಗೂ. ಎಲ್ಲ ರೆಡಿ ಆಯ್ತು. ಏನೇ ಮಾಡಿ ತಿಂದ್ರು ಅಮ್ಮ, ಚಿತ್ರಾನ್ನ ಅಷ್ಟು ತಿಂದಂಗೆ ಅನ್ಸಲ್ಲ.
ಎಲ್ಲ
ಮಜ್ಜಿಗೆ ಒಲೆ ಅಂತ ಸಿಕ್ತು. Hi friends, welcome back to my YouTube channel Kavya-Divya Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಈ ವಿಡಿಯೋದಲ್ಲಿ ನಿಮಗೆ ಲಾಸ್ಟ್ ವಿಡಿಯೋ ನೋಡಿದರೆ ಇದು ಕಂಟಿನ್ಯೂಯೇಷನ್ ಲಾಗ್ ಆಗಿರುತ್ತೆ. ಸೊ ಈಗ ನಾವು ಹೊಲದ ಹತ್ರ ಹೊರಟಿದ್ದೀವಿ. ಸೊ ನೀವು ನೋಡ್ತಾ ಇರ್ಬೋದು, ಎಲ್ಲ ಪಾತ್ರೆ ಎಲ್ಲ ಏನೇನು ಬೇಕು, ಅಡುಗೆ ಮಾಡೋದಕ್ಕೆ ಏನೇನು ಬೇಕು ಎಲ್ಲನೂ ಜೋಡಿಸ್ಕೊಂಡು ಈಗ ಫೈನಲಿ ಹೊಲದ ಹತ್ರ ರೀಚ್ ಆದ್ವಿ. ಎಲ್ಲಿ ಬಂದ್ವಿ? ಹೊಲದಲ್ಲಿ ಬಂದ್ವಾ? ಏನು ಮಾಡ್ತೀಯ ಇವಾಗ ಇಲ್ಲಿ?
ಅಡಿಗೆ ಮಾಡ್ತೀವೇನು? ಹಬ್ಬ.
ಹಬ್ಬ ಮಾಡ್ತೀವಿ.
ಇದ್ರೆ ಎತ್ಕೊಂತೀನಿ.
ಕೊಡ್ಲಮ್ಮ?
ಯಾ ಫ್ರೆಂಡ್ಸ್, ಎಲ್ಲ ಹೊಲದಲ್ಲಿ ತೊಗೊಂಡು ಬಂದಿದ್ದೀವಿ. ಆದರೆ ನಮ್ಮಮ್ಮ ಎಲ್ಲ ಒಂದೊಂದು ಬಿಟ್ಟು ಬಂದಿದ್ದಾರೆ.
ಆಗಲ್ಲ, ಕೊಯ್ ಎರಡು.
ಅವನ್ನ ಡ್ಯಾಡಿಗೆ ಹೇಳಿದ್ದಾರೆ ತೊಗೊಂಡು ಬರೋಕ್ಕೆ.
ಇಲ್ಲೇ ಚೆನ್ನಾಗಿತ್ತಲ್ಲ ಇಲ್ಲಿ. ಬಾ ಚಿಂಟಿ, ಇಲ್ಲಿ ಬಾ. ಚಿಂಟಿ, ಇಲ್ಲಿ ಬಾ.
ಸತಿ ಎಂತ ಕೆಲಸ ಆಗ್ಬಿಟ್ಟಾಯ್ತು ಗೊತ್ತಾ? ಚಿತ್ರಾನ್ನಕ್ಕೆ ಸಾಸಿವೆ, ಕಡಲೆಬೇಳೆ, ಕಡಲೆ ಬೀಜ, ಬಾಣ್ಲಿ, ಚೌಟು ಅವೆಲ್ಲಾನು ಬಿಟ್ಟು ಬಂದಿದ್ದೀವಿ.
ಇಟ್ಕೊಳ್ಳೋದು ಇಟ್ಕೊಳ್ಳೋದು. ಹೌದಾ? ಸೂಪರ್ ಅಲ್ಲ. ಯಾವಾಗೋ ಯಾವಾಗ ತಗೊಂಡು ಬಂದು ಮಾಡಲ್ವಲ್ಲ ಆಚೆ ಕಡೆ, ಅದಕ್ಕೆ ಎಲ್ಲ ಮರ್ತು ಬಂದಿದ್ವಿ.
ಒಲೆ ಇಕ್ಕಿದೆ.
ಸರಿ, ಹಂಗೆ ಅಲ್ಲೇ ಮುಂದೆ ಮಾಡೋಣ.
ಎಲ್ಲಿ?
ಅಲ್ಲಿ, ಇಲ್ಲೇ ಮಾಡ್ರಿ ಇಲ್ಲಿ.
ಆಗೋದು.
ಇವಾಗ ಬಂದು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ.
ಅಲ್ಗೊಂದು ಹಾಕು, ಅಲ್ಗೊಂದು ಜಗ್ಗು, ಅಲ್ಲೊಂದು ಸೋಪ್ ತೆಗ್ದು.
ಹಾ ಬಂಗಾರಿ, ನೀನು ಹಾಕ್ತೀಯಾ? ಅಪ್ಪ ಆಗ್ತಾ ಇತ್ತು, ಬೇಡ.
ಸತಿ, ಅಲ್ಲಿ ಸೋಪ್ ತೆಗ್ದು ಅಲ್ಲೊಂದು ಜಗ್ಗು ಹಾಕು. ಇಲ್ಲೇ ಇದೆ ಕಲ್ಲು ಸತಿ.
ನಾನು ಅದೇ ಅದ್ ತಗೋ ಅಂತ ಅಂದೆ.
ಕಲ್ಲು ಇಲ್ಲೇ ಇದೆ, ಬಾ. ಇಲ್ಲೇ ಎಷ್ಟೊಂದ ಇದಾವೆ.
ಕಟ್ಕೆ.
ಎಷ್ಟು ದೊಡ್ಡದು ಹೊತ್ಕೊ ಅಲ್ಲೇ ಆಗ್ತತಿ ಬಾ.
ಅಜ್ಜಿನ ಕರ್ಕೊ ಬಂದಿದ್ರೆ ಕಡ್ಡಿ ಎಲ್ಲ ಕುಡಿಕಿರೋದು ಇಷ್ಟೊತ್ತಿಗೆ. ಎಷ್ಟು ದೊಡ್ಡದು ಸೌದೆ ತಂದೈತೆ.
ಅಜ್ಜಿ ಮೇಲೆ ತಕೊಂಡವು.
ಅವು ಇಕ್ಕಿದ್ರೆ ಜಾಗ ಬೇಡ.
ಈಗ ಒಲೆ ರೆಡಿ ಮಾಡ್ತಾ ಇದ್ದೀವಿ.
ಮುರಿದು ನಾಲ್ಕು ಕಟ್ಟಿಗೆ ಸಾಕಾಗ್ತವೆ. ಇಲ್ಲೇ ನೀವಿರತ್ತಾಗಿ ಅಲ್ಲಿದ್ವೆಲ್ಲ ಮುರಿದಿದ್ದೀನಿ ನೋಡು.
ಏ ಋತ್ವಿಕ್, ಕೈ ಕೊಟ್ಟಿಯಾ?
ದೊಡ್ಡವೆರಡು ಹಾಕಿದ್ದೀನಿ, ಅದ್ರಾಗೆ ಮುರಿ ಸಾಕು.
ಮನೆಯಿಂದ ಏನೇನು ತಂದಿದ್ದೀವಿ, ಇನ್ನು ಏನೇನು ಮಿಸ್ ಮಾಡಿದ್ದೀವಿ ಅಂತ ಎಲ್ಲ ಚೆಕ್ ಮಾಡ್ತಾ ಇದ್ದೆ. ಸೊ ಚಿತ್ರಾನ್ನಕ್ಕಂತೂ ಏನೇನು ಮೇಯ್ನ್ ಐಟಮ್ಸ್ ಬೇಕೋ ಎಲ್ಲದನ್ನು ಬಿಟ್ಟು ಬಂದಿದ್ದೀವಿ ಆಲ್ರೆಡಿ ಹೇಳ್ದಂಗೆ. ಸೊ ಮತ್ತೆ ಈಗ ಅಪ್ಪ ಹೋಗ್ಬಿಟ್ಟು ಎಲ್ಲ ತಗೊಬರ್ತೀನಿ ಅಂತ ಹೇಳ್ತಾ ಇತ್ತು.
ಎಲ್ಲ ಪಾತ್ರೆಗಳು ಇದಾವೆ ಇಲ್ಲ ನೋಡ್ರಿ ಒಂದ್ಸರಿ ಎಲ್ಲ.
ಮಸಿ ತಪ್ಪಲು ಮಸಿ ತಪ್ಪಲೇನು ತೆಗ್ದಿಕ್ತೀನಿ ಬದ್ನೆಕಾಯಿಗಾರೆ.
ಯಾವ್ಯಾವ ಬೇಕು, ಯಾವ್ಯಾವ ಬೇಡ.
ಫಸ್ಟ್.
ನೋಡಂಗ್ ಕೊಡ್ರಿ, ಪಾತ್ರೆ ಕೊಡ್ರಿ, ನೋಡ್ಬೇಕು.
ಎಲ್ಲ ತರಕಾರಿ ಎಲ್ಲ ಇದಾವೆ ನೋಡು. ತರಕಾರಿ ಎಲ್ಲ ಒಗ್ಗರಣೆಗೂ ಸಾಂಬಾರ್ಗೂ.
ಎಲ್ಲ ತೆಗ್ದಿಟ್ಕೊಂಡಿದ್ದಾಯಿತು. ಈಗ ನಾವು ಒಲೆನೂ ರೆಡಿ ಮಾಡ್ಕೊಂಡಿದ್ದೀವಿ. ಲಾಸ್ಟು ಕಲ್ಲೆಲ್ಲ ಇಟ್ವಿ, ಅದು ಯಾಕೋ ಅಡ್ಜಸ್ಟ್ ಆಗಲಿಲ್ಲ. ಫೈನಲಿ ನಮಗೆ ಇಟ್ಕೆ ಸಿಕ್ತು. ಇಟ್ಕೆನೇ ಆ ಕಡೆ ಈ ಕಡೆ ಇಟ್ಬಿಟ್ಟು ನಾವು ಒಲೆನ ಹೆಂಗೋ ರೆಡಿ ಮಾಡಿದ್ವಿ.
ಪೂಜೆ ಪೂಜೆ ಪೂಜೆ.
ಸೊ ಈಗ ಪೂಜೆ ಸ್ಟಾರ್ಟ್ ಮಾಡ್ತಾ ಇದೆ. ನಮ್ಮ ಋತ್ವಿ ಅಂತೂ ಈ ತರಲೆ ಮಾಡ್ತಾ ಕೂತಿದ್ದ ನೋಡಿ.
ಸುಮ್ಮನಿರು ಋತ್ವಿಕ್.
ಸೊ ಆ ಕಡೆಯಿಂದ ಹೋಗೋದು, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಡ್ಡಾಡೋದೇ ಅವ್ನಿಗಂತೂ ಕೆಲಸ ಆಗ್ಬಿಟ್ಟಿತ್ತು. ಯಾಕೆ ನಾವಿಲ್ಲಿಗೆ ಬಂದಿದ್ದೀವಿ ಅಂತ ಅವನಿಗೆ ಒಂದು ಟೆನ್ಷನ್, ಯಾಕೆ ಇಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ ಅಂತ. ಸೊ ಒಲೆಗೆ ಪೂಜೆ ಮಾಡ್ತಾ ಇದೆ ಅಮ್ಮ. ಸೊ ಪೂಜೆ ಮಾಡಿದಾದಮೇಲೆ ಫಸ್ಟು ಅನ್ನ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ವಿ. ಸೊ ಪೂಜೆ ಎಲ್ಲ ಆಯಿತು. ಸೊ ಈಗ ಮತ್ತೆ ನಾವು ಅನ್ನಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅಕ್ಕಿ ಎಲ್ಲ ತೊಳ್ಕೊಂಡ್ವಿ, ಈಗ ಅನ್ನಕ್ಕೆ ಇಡ್ತಾ ಇದ್ದೀವಿ. ಸೊ ಫಸ್ಟು ಕಟ್ಟಿಗೆ ಹತ್ಕೊಳ್ಳೋವರೆಗೂ ಮಾತ್ರ ತುಂಬ ಕಷ್ಟ, ಯಾಕಂದರೆ ಉದುರ ಎಲ್ಲ ಆಡಿಬಿಡುತ್ತೆ. ಸೊ ಸ್ವಲ್ಪ ಕಟ್ಟಿಗೆಗಳು ಚೆನ್ನಾಗಿ ಹುರಿದ್ರೆ ಆಮೇಲೆ ಏನು ಕಂಟಿನ್ಯೂಯಸಾಗಿ ಚೆನ್ನಾಗಿ ಹುರ್ಕೊಂಡು ಹೋಗ್ತವೆ. ಸೊ ಸ್ಟಾರ್ಟಿಂಗು ಸ್ವಲ್ಪ ಕಷ್ಟನೇ ಅಂತಲೇ ಹೇಳ್ಬೋದು. ಊದ್ರ ಅಂತೂ ಚೆನ್ನಾಗೇ ಆಡಿಸಿದ್ರು ಸತೀಶು.
ಅಲ್ಲಾಕು, ಬರ್ಬೇಡ, ಅಲ್ಲಾಕು, ಅಲ್ಲಾಕು.
ಅಜ್ಜಿ ನೋಡಿ ಎಷ್ಟೊಂದು ಸೌದೆ ತಂದ್ಬಿಟ್ಟೈತೆ.
ಹ್ಮ್.
ಯಪ್ಪಾ, ಎಷ್ಟೊಂದು ಊದ್ರ ಆಡ್ತೈತೆ.
ಮತ್ತೆ ಹಚ್ಚಿದಾಗ ಹಂಗೆ ಮಾಡ್ತೀವಿ.
ಒಂದು ಸ್ವಲ್ಪ ಅದೇ ಹತ್ಕಮ್ಮವರೆಗೂ.
ಈಗ ತೆಗಿ, ಈಗ ತೆಗಿ, ಆ ಕಡೆ ಒಣಕಾಯಿ ಆ ತೆಗ್ದಿ ಕಪ್ ಸ್ವಾಮಿ ಫಸ್ಟ್ ಹೊತ್ತಿಗೆ ತೆಗ್ದಿಕ್ಕಂತ ತೆಗಿ.
ಋತ್ವಿ ಹೆಂಗೈತೆ? ಹ್ಞೂ,
ಹೊತ್ತಿಗೆ ಅದು ಯಾಕೆ ಬರೋದು?
ನಾವು ಎರಡು ಒಲೆ ಇಟ್ಟಿರೋದ್ರಿಂದ ಅಡುಗೆ ಸ್ವಲ್ಪ ಬೇಗನೆ ಆಯಿತು ಅಂತಲೇ ಹೇಳ್ಬೋದು. ಸೊ ಈ ಕಡೆ ಅನ್ನನೂ ಆಯಿತು, ಈ ಕಡೆ ಬಜ್ಜಿಗೆ ಇಟ್ಟಿತ್ತು. ಸೊ ಹಸಿ ಹುಣಸೆಹಣ್ಣು, ಆ್ಯಕ್ಚುಲಿ ಎಳ್ಳಿಕಾಯಿ ಕೂಡ ಮರ್ತು ಬಂದಿತ್ತು. ಸೊ ಅದಕ್ಕೆ ಎಗ್ಗು ಹೊಸದಾಗಿ ಹುಣಸೆಹಣ್ಣೆಲ್ಲ ಬಿಟ್ಟಿತ್ತು ಅಂತ ಹೊಸ ಹುಣಸೆಹಣ್ಣನ್ನು ತಗೊಬಂದು ಈಗ ಚಿತ್ರಾನ್ನಕ್ಕೆ ಇದೇ ಹುಳಿನ ಹಿಂಡೋದು ಅಂತ ಅಂದ್ಕೊಂಡು ಬೇಯಿಸೋದಕ್ಕೆ ಇಟ್ಟಿತ್ತು.
ಚಿತ್ರಾನ್ನಕ್ಕೆ ಹುಳಿಗೆ ಹುಣಸೆ ಹಣ್ಣು, ಹುಣಸೆ ಕಾಯಿ. ಏನು ಮಾಡ್ತಾ ಇದೆಯಾ ಕವಿ?
ಹೋದ್ರ ಕಣ್ಬಿಡಕ್ಕಾಗ್ತಿಲ್ಲ.
ಏನು ಮಾಡ್ತಾ ಇದೆಯಾ?
ನಮ್ಮ ಬದನೆಕಾಯಿ ಚೆನ್ನಾಗಿತ್ತು, ಯಾವ ಈಟೆ ಇದಾವೆ ಬದನೆಕಾಯಿ.
ಏನು ಮಾಡ್ತಾ ಇದ್ದೀರಾ?
ಚಿತ್ರಾನ್ನಕ್ಕೆ ಈರುಳ್ಳಿ, ಬಜ್ಜಿಗೆ ಈರುಳ್ಳಿ.
ಚಿತ್ರಾನ್ನಕ್ಕೆ ಈರುಳ್ಳಿ. ಋತ್ವಿಕ್, ನೀವೇನು ಮಾಡ್ತಾ ಇದ್ದೀರಾ?
ಅವರಿಗೆ ನಿದ್ದೆ ಬಂದ್ಬಿಟ್ಟಿದೆ ಋತ್ವಿಗೆ.
ಋತ್ವಿ, ನೀವೇನು ಮಾಡ್ತಾ ಇದ್ದೀರಾ? ಬನ್ನಿ ಕುತ್ಕೊಳ್ಳಿ, ಕುತ್ಕೊಳ್ಳಿ. ಹಾಂ ಹೇಳಿ, ಏನು ಸಮಾಚಾರ? ಹಾಂ, ಮೂರು ಸಮಾಚಾರನಾ? ಹೌದೇನಾ? ಇವೆಲ್ಲ ಏನು? ಇವೆಲ್ಲ ಏನು ಋತ್ವಿ?
ಎಷ್ಟು ದೊಡ್ಡವಾಗವಲೆ ನಮ್ಮ ಇವು ಗಿಡ.
ಯಾವ
ಇನ್ನೊಂದ್ 3 ತಿಂಗಳಿಗೆ ಎಷ್ಟು ದೊಡ್ಡವಾಗ್ಬೇಡ.
ಅವೆಲ್ಲ ಏನವು? ಅಡಿಕೆ ಗಿಡನಾ?
ಇವೆ ದೊಡ್ಡವ ಇನ್ನೇನು ಎಷ್ಟು 7-8 ತಿಂಗಳಾಗಿಲ್ಲ ಇವು?
ಯಾರವು? ನಿನ್ನವ?
ಏ ಇಲ್ಲ,
ಎಲ್ಲಿಡ್ತೀರಾ ಅವನ್ನೆಲ್ಲ?
ಹಾ, ಆಗೈತೆ. ಈ ಅಡಿಕೆ ಗಿಡ ಇಕ್ಕಿದ್ಮೇಲೆ ಒಂದ್ 2 ತಿಂಗಳಿಗಲ್ವೇ?
ಇಲ್ಲೇ ಇಡ್ತೀರಾ? ಹೌದೇನಾ?
ಅವಾಗೆ ತಕೊಂಡ್ವಾ ನಾವು ಹೋಗಿ.
ಚೆನ್ನಾಗಿದ್ದಾವ ಗಿಡ ಎಲ್ಲ? ಗಿಡ ಎಲ್ಲ ಚೆನ್ನಾಗಿದ್ದಾವ?
ಗೋಟ್ ಮಾಡಿರೋದ್ ಲೇಟು. ಇದು ಗೋಟ್ ಮಾಡಿದ್ವಿ, ಆದ್ರೆ ಇದು ಪ್ಯಾಕೆಟ್.
Super super.
ಒಂದು 5-6 ತಿಂಗಳು, 6 ತಿಂಗಳಂತೂ ಆಗೈತೆ.
ಬಜ್ಜಿಗೆ ಏನೇನು ಬೇಕೋ ಎಲ್ಲದನ್ನು ಇನ್ನೊಂದು ಸಪ್ರೇಟ್ ಒಲೆಯಲ್ಲಿ ನಾವು ಬೇಯಿಸ್ಕೊಂಡ್ವಿ. ಸೊ ಅದನ್ನು ಈಗ ಕಿವುಚ್ಬಿಟ್ಟು ಅದಕ್ಕೆ ಒಗ್ಗರಣೆ ಕೊಡೋದಷ್ಟೇ ಪೆಂಡಿಂಗ್ ಇರೋದು. ಸೊ ಹಾಗೆ ಅನ್ನ ಕೂಡ ರೆಡಿ ಆಯಿತು. ಈಗ ಅನ್ನ ಇಳಿಸ್ತಾ ಇದೆ ಅಮ್ಮ. ಸೊ ಅನ್ನ ಆಯಿತು, ಸಾಂಬಾರು ಆಯಿತು, ಈಗ ಚಿತ್ರಾನ್ನ ಮಾಡಬೇಕು. ಸೊ ಅದಕ್ಕೆ ಚಿತ್ರಾನ್ನಕ್ಕೆ ಆ ಬಾಣಲಿ ಆ ಒಲೆಗೆ ಕರೆಕ್ಟಾಗಿ ಆಗುತ್ತೋ ಇಲ್ವೋ ಅಂತ ಚೆಕ್ ಮಾಡ್ತಾಯಿದ್ದೆ. ಯಾಕಂದರೆ ಅದು ಸ್ವಲ್ಪ ದೊಡ್ಡ ಒಲೆ ಇತ್ತು, ಅನ್ನಕ್ಕೆಲ್ಲ ಸ್ವಲ್ಪ ದೊಡ್ಡದು ಮಾಡ್ಕೊಂಡಿದ್ವಿ. ಈಗ ಚಿಕ್ಕದಲ್ವ, ಚಿಕ್ಕ ಬಾಣಲೆ ಇಟ್ಟಿದ್ವಿ ಚಿತ್ರಾನ್ನಕ್ಕೆ. ಸೊ ಈಗ ಚಿತ್ರಾನ್ನಕ್ಕೆ ಚಿಕ್ಕ ಬಾಣಲೆಗೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ತಾ ಇದೆ. ಸೊ ಈಗ ಚಿತ್ರಾನ್ನನೂ ರೆಡಿ ಮಾಡ್ತಾ ಇದೆ ಅಮ್ಮ, ಸ್ಟಾರ್ಟ್ ಮಾಡ್ತಾ ಇದೆ ಮಾಡೋದಕ್ಕೆ. ಫ್ರೆಂಡ್ಸ್, ನಾವು ಎಷ್ಟು ಅಪ್ಗ್ರೇಡ್ ಆಗಿದ್ದೀವಿ ಅಲ್ವಾ? ಮುಂಚೆ ಎಲ್ಲ ಯಾವುದೇ ಗ್ಯಾಸ್ ಇರಲಿಲ್ಲ, ಸ್ಟವ್ ಇರಲಿಲ್ಲ, ಎಲ್ಲರೂ ಕೂಡ ಒಲೆನಲ್ಲೇ ಅಡುಗೆ ಮಾಡ್ತಾಯಿದ್ರು. ಆವಾಗಿನ ಟೇಸ್ಟೇ ತುಂಬ ಚೆನ್ನಾಗಿರೋದು. ನನಗಂತೂ ಒಲೆನಲ್ಲಿ ಅಡುಗೆ ಮಾಡೋದು, ಊಟ ಅಂದರೆ ತುಂಬ ಇಷ್ಟ ಅಂತಲೇ ಹೇಳ್ಬೋದು. ಈ ಗ್ಯಾಸಲ್ಲಿ ಸ್ಟೌವಲ್ಲಿ ಮಾಡಿರೋದು ನನಗಂತೂ ಅಷ್ಟು ಇಷ್ಟ ಆಗಲ್ಲ. ಇವತ್ತಂತೂ ನನಗೆ ತುಂಬ ಖುಷಿ ಇತ್ತು, ಯಾಕಂದರೆ ಅಪರೂಪಕ್ಕಾದರೂ ಹೊಲ್ದ ಹತ್ರ ಹೋಗ್ಬಿಟ್ಟು ಅದು ಒಲೆನಲ್ಲಿ ಅಡುಗೆ ಮಾಡಿಕೊಂಡು ತಿನ್ನೋದು ಭಾಳ ಇಷ್ಟ ಆಯಿತು.
ಪೃಥ್ವಿ, ನೀವೇನು ಮಾಡ್ತಾ ಇದ್ದೀರಾ? ಹಾಂ,
ಬಾಳೆ ಎಲೆ ತಂತು
ಬಾಳೆ ಎಲೆ ತಂದರು. ಬಾಳೆ ಎಲೆ ಊಟ ಇವತ್ತು.
ಅಪ್ಪ, ಮೊಸರು ಮರ್ತು ಬಂದ್ಬಿಡಿ. ಫ್ರೆಂಡ್ಸ್, ನನಗೆ ಯೋಚನೆ ಇರೋದೇನಪ್ಪ ಅಂತಂದರೆ, ನಾನು ಬ್ಯಾಂಗ್ಳೂರಲ್ಲಿ ಏನಾದ್ರು ಮನೆ ಮಾಡಿ ಅಲ್ಲಿಗೆ ಶಿಫ್ಟ್ ಆದರೆ ಈ ಥರ ಆಚರಣೆಗಳೆಲ್ಲ ನಾನಂತೂ ಮರ್ತೋಗ್ತೀನೇನೋ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾವು ಒಂದಿನ ರಜಕ್ಕೆಲ್ಲ ಊರಿಗೆ ಬಂದು ಈ ಥರ ಎಲ್ಲ ಮಾಡೋದಕ್ಕಾಗಲ್ಲ. ಅಟ್ಲೀಸ್ಟ್ ಇವಾಗ ಊರಲ್ಲಿದ್ದೀವಿ, ಸೊ ನಾವು ಮುಂಚೆಯಿಂದ ಏನು ಫಾಲೋ ಮಾಡ್ಕೊಂಡು ಬಂದಿದ್ದೀವೋ ಅದನ್ನ ಹಾಗೆ ಕಂಟಿನ್ಯೂ ಮಾಡೋಣ ಅನ್ನೋದೊಂದು ತುಂಬ ಆಸೆ ಇದೆ. ಸೊ ಅದಕ್ಕೋಸ್ಕರ ಇವತ್ತು ಫಸ್ಟ್ ಟೈಮು ಹೊಲ್ದ ಹತ್ರ ಬಂದು ಈ ಥರ ಅಡುಗೆ ಮಾಡ್ತಾ ಇರೋದು. ಲಾಸ್ಟ್ ಇಯರ್ ಎಲ್ಲ ನಾವು ಮನೆ ಹತ್ರನೇ, ಬಟ್ ಮನೆಯಿಂದ ಹೊರಗಡೆ ಅಡುಗೆ ಮಾಡಿಬಿಟ್ಟು ಸೊ ಪ್ರಸಾದನ ದೇವರಿಗೆ ಅರ್ಪಿಸಿ ಊಟನ ಮಾಡ್ತಾ ಇದ್ವಿ. ಸೊ ಫಸ್ಟ್ ಟೈಮ್ ಹೊಲ್ದ ಹತ್ರ ಬಂದಿರೋದು ಅಂತಲೇ ಹೇಳ್ಬೋದು ನಾವು. ಹೊಲ್ದ ಹತ್ರ ಇದ್ರೆ ಅಂತೂ ಯಾವುದೇ ಯೋಚನೆ ಇರಲ್ಲ, ತಂಪಾದ ಗಾಳಿ ತಗೊಂಡು ಎಷ್ಟು ಕೂಲ್ ಅಂತ ಅನಿಸುತ್ತೆ ಗೊತ್ತಾ? ನನಗಂತೂ ಭಾಳ ಇಷ್ಟ ಹೊಲ್ದ ಹತ್ರ ಬರೋದು. ಸತೀಶ್ಗಂತೂ ಯಾವಾಗಲೂ ಅದೇ ಹೇಳ್ತಿರ್ತಾನೆ, ಫಸ್ಟು ಬಾವಿ ಹತ್ರ ಹೋಗ್ಬರೋಣ ಬಾ ಅಂತ. ಸೊ ಆಲ್ಮೋಸ್ಟ್ ಎಲ್ಲ ಅಡುಗೆ ಎಲ್ಲ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಸೊ ಬಜ್ಜಿಗೂ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಆ ಕಡೆ ಚಿತ್ರಾನ್ನ ಆಯಿತು, ಪಾಯಸ ಕೂಡ ಮಾಡಿಟ್ಟೈತೆ. ಸೊ ಬಜ್ಜಿ ನನಗೆ ಆ್ಯಕ್ಚುಲಿ ಮಿಕ್ಸಿ ಮಾಡಿದರೆ ನನಗೆ ಅಷ್ಟು ಇಷ್ಟ ಆಗಲ್ಲ, ಕೈಯಲ್ಲಿ ಕಿವುಚಿದ್ರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಅದಕ್ಕೆ ಅಮ್ಮಗೆ ಹೇಳ್ತಿದ್ದೆ, ಕಿವುಚಿರೋ ಬಜ್ಜಿ ಅಂದರೆ ನಂಗೆ ಭಾಳ ಇಷ್ಟ, ಅದೇ ಥರ ಮಾಡು ಅಂತ. ಎಮ್ಮೆ ಹೆಂಗೆ ಅಂಬು ಏನಂತು ಎಮ್ಮೆ?
ಎಮ್ಮೆ ಹುಲ್ಲು,
ಯಾಕೆ ಹಶ್ವಾಗೈತಾ ಅದಕ್ಕೆ?
ಅದಕ್ಕೆ ಹುಲ್ಲು ಬೇಕು, ನೀರ್ ಬೇಕು, ನೀರ್ ಬೇಕು, ನೀರ್ ಬೇಕು.
ಅಲ್ಲಡ ಉಲ್ಲಾಕು ಉಲ್ಲಾಕು.
ಹುಲ್ಲಾಕು, ನೀರ್.
ಇಲ್ಲ ಕ್ರೀ ಮೇ ನೀರು ಜಿಯಾ ಜಿಜ್ಜಿ ಕ್ರೀ.
ಆಮೇಲೆ ಇನ್ನೇನು ಕೇಳುತ್ತೆ? ಓ, ಜಿಜ್ಜಿ ಕೊಡಿ ಅನ್ನುತ್ತಾ? ಅಯ್ಯೋ, ಮತ್ತೆ ಹಾಕ್ ಬಂದ ನೀನು?
ತಾತ.
ಅಂಬಗ್ ಹಾಕ್ ಬಂದ?
ತಾತ ಹಾಕ್ತಾನೆ. ತಾತ.
ಮತ್ತೆ ಯಾರು ಹಾಕಿದ್? ತಾತ ಹಾಕೈತಾ? ಹೌದಾ? ಶೈಲಾಪುರದ ತಾತ.
ಇಲ್ಲ, ಬರುತ್ತೆ ತಾತ.
ಫ್ರೆಂಡ್ಸ್, ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂತ ಅಂದರೆ, ನಾವು ಅಡಿಕೆ ಗಿಡ ಇಟ್ಬಿಟ್ಟು ಒಂದು ವರ್ಷ ಕಂಪ್ಲೀಟ್ ಆಯಿತು. ಜಾನ್ವರಿ 1ಗೆ ನಮಗೆ 1 ಇಯರ್ ಆಯಿತು. ಸೊ ಅದು ಭಾಳ ಖುಷಿ. ಅದಕ್ಕೋಸ್ಕರನೇ ಫಸ್ಟ್ ಟೈಮ್ ಆದರೂ ಒನ್ ಟೈಮ್ ಆದರೂ ಹೊಲದಲ್ಲಿ ಬಂದು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹೇಗೂ ಷಷ್ಠಿ ಹಬ್ಬ ಬಂತು ಅಂತ ನಾವು ಇಲ್ಲಿ ಪಾಯಸ ಮಾಡೋಣ ಸ್ವೀಟು ಅಂತ ಅಂದ್ಕೊಂಡ್ವಿ. ಫ್ರೆಂಡ್ಸ್, ನಿಮಗೆಲ್ಲ ಯಾರಿಗೆ ಕೃಷಿ ಮಾಡೋದಂದರೆ ತುಂಬ ಇಷ್ಟ ಇದೆ ಅಂದರೆ, ಇವಾಗ ನಾವು ವ್ಯವಸಾಯ ಮಾಡೋರು ಅಂತ ಹೇಳೋದೇ ಒಂದು ಭಾಳ ಖುಷಿ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಅಪ್ಪ ಅಮ್ಮ ಮುಂಚೆಯಿಂದ ಮಾಡ್ತಿರೋದು ವ್ಯವಸಾಯ. ಆ ವ್ಯವಸಾಯದಿಂದಲೇ ನಾವು ಇಷ್ಟು ಕಷ್ಟಪಟ್ಟು ನಮ್ಮನ್ನು ಓದಿಸಿರೋದು. ಸೊ ಅದು ಯಾವತ್ತೂ ನಮ್ಮನ್ನು ಕೈ ಬಿಡೋಲ್ಲ ಅಂತಲೇ ಹೇಳ್ಬೋದು. ಯಾರಿಗಾದರೂ ಇದೇ ಥರ ಕೃಷಿ ಮಾಡೋದು ಇಷ್ಟ ಇದೆ ಅಂತ ಅಂದರೆ ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ಎಲ್ಲರ ಮನೇಲೂ ಇದೇ ಥರ ಅನಿಸುತ್ತೆ. ಅಂದರೆ ಏನೇ ಬೇರೆ ತಿಂಡಿ, ಪಲಾವು, ಟೊಮೊಟೊ ಬಾತು ಏನಾದರೂ ಬೇರೆದು ಮಾಡಿದರೂ ಕೂಡ ಚಿತ್ರಾನ್ನ ಅಷ್ಟು ಟೇಸ್ಟ್ ಯಾವುದು ಕೊಡಲ್ಲ ಅಂತಲೇ ಅನ್ಬೋದು.
ಬಜ್ಜಿ ನೋಡಿ, ಈರುಳ್ಳಿ ಹಾಕ್ಬೇಕು.
ಚಿತ್ರಾನ್ನ ಮುಂದೆ ಎಲ್ಲದನ್ನು ಡಮ್ಮಿ ಅಂತಲೇ ಅನ್ಬೋದು. ನನಗಂತೂ ಭಾಳ ಇಷ್ಟ, ಸತೀಶ್ಗೂ ಕೂಡ ತುಂಬ ಇಷ್ಟ. ನಮ್ಮನೆಯಲ್ಲಿ ಚಿತ್ರಾನ್ನ ಇದ್ರೇ ಅದು ಹಬ್ಬ ಅಂತ ಅನ್ನಿಸ್ಕೊಳ್ಳೋದು, ಇಲ್ಲ ಅಂದರೆ ಅದು ಹಬ್ಬ ಅಲ್ಲ ಅನಿಸುತ್ತೆ. ಫ್ರೆಂಡ್ಸ್, ಆಲ್ಮೋಸ್ಟ್ ಆಲ್ ಅಡುಗೆ ಎಲ್ಲ ರೆಡಿ ಆಗ್ತಾ ಇದೆ. ಸೊ ಹಾಗೆ ನಮ್ಮ ಮನೆ ಶೆಡ್ ಯಾವ ರೀತಿ ಇದೆ ಬನ್ನಿ ನಿಮಗೂ ತೋರಿಸ್ತೀನಿ. ಆಲ್ಮೋಸ್ಟ್ ನಾನು ಲಾಸ್ಟ್ ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಿ ಯಾವ ರೀತಿ ಇದೆ ಅಂತ. ಬಟ್ ಈಗಂತೂ ನಮ್ಮ ಮಾವ ಇದನ್ನೇ ಮನೆ ಮಾಡ್ಕೊಂಡಿದ್ದಾರೆ. ನೀವು ನೋಡ್ಬೋದು, ಅಲ್ಲಿ ಒಂದು ಕಾಟು, ಅದಕ್ಕೆ ಏನೇನು ಬೇಕೋ ಮನೇಲಿ ಏನೇನು ಇರುತ್ತೋ ಎಲ್ಲದೂ ಶೆಡ್ಡಲ್ಲೂ ಕೂಡ ಇದೆ. ಸೊ ಸುತ್ತ ಗಿಡಗಳೆಲ್ಲ ಹಾಕ್ಕೊಂಡಿದೆ, ಈ ಥರ ಸಸ್ಯ ಗಿಡ. ಸೊ ತಣ್ಣಗಿರುತ್ತೆ, ಇಲ್ಲೇ ಇರಬೇಕು ಅಂತಲೂ ಅನಿಸುತ್ತೆ. ಸೊ ಪಾಯಸನೂ ಕೂಡ ಮಾಡಿದ್ದಾಯಿತು. ಈಗ ಬಜ್ಜಿಗೆ ಕಿವುಚಿದ್ದಾಯಿತು, ಬಟ್ ಅದಕ್ಕೆ ಒಗ್ಗರಣೆ ಕೊಡೋಣ ಅಂತ ಕೊಡ್ತಾ ಇದೆ ಅಮ್ಮ. ಸೊ ಆಲ್ಮೋಸ್ಟ್ ಆಲ್ ಎಲ್ಲ ರೆಡಿ ಆಯಿತು ಊಟ. ಆ್ಯಕ್ಚುಲಿ ಬೆಳಗ್ಗೆಯಿಂದ ಉಪವಾಸ ಇದ್ದು ಸಾಕಾಗ್ಬಿಟ್ಟಿತ್ತು, ಯಾಕಂದರೆ ಆಲ್ಮೋಸ್ಟ್ ಆಲ್ 1-2 ಓ ಕ್ಲಾಕ್ ಆಗಿತ್ತು. ಸೊ ಅಡುಗೆ ಎಲ್ಲ ಆಯಿತು. ಈಗ ಫಸ್ಟ್ ದೇವರಿಗೆ ಅರ್ಪಿಸೋಣ ಅಂತ ಈಗ ಪ್ರಸಾದನ ತಗೊಂಡು ನಾವು ದೇವರಿಗೆ ಅರ್ಪಿಸೋದಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಅಲ್ಲಿ ತುಂಬ ಮುಳ್ಳು ಜಾಸ್ತಿ ಇತ್ತು. ಹುತ್ತ ಎಲ್ಲಿದೆ ಅಂತ ಹುಡಿಕೊಂಡು ಹೋಗಿದ್ದದು. ಫೈನಲಿ ಅದು ಚಿಕ್ಕ ಹುತ್ತ ನಮಗೆ ಸಿಕ್ಕಿದ್ದು. ಇನ್ನೂ ರೀಸೆಂಟಾಗಿ ಅದು ಆಗಿದೆ ಅಂತಲೇ ಹೇಳ್ಬೋದು. ಬಟ್ ಈ ಮುಳ್ಳಲ್ಲಿ ನಡ್ಕೊಂಡು ಹೋಗಿದ್ದು ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು. ಕಾಲಿಗೆಲ್ಲ ಚುಚ್ಬಿಟ್ಟಿತ್ತು ನೋಡಿ, ಎಷ್ಟು ಚಿಕ್ಕ ಹುತ್ತ.
ಫೈನಲಿ ಊಟ ಸಿಕ್ತು. ಪೂಜೆ ಮಾಡಿಸುತ್ತೆ
ಬಟ್ ಫೈನಲಿ ಹುತ್ತ ಆದರೂ ಸಿಕ್ತಲ್ಲಪ್ಪ, ಪ್ರಸಾದನ ಅದಕ್ಕೆ ಅರ್ಪಿಸಿ ನಾವು ಊಟ ತಿನ್ಬೋದು ಅಂತ ಅಂದ್ಕೊಂಡ್ವಿ. ಸೊ ಪೂಜೆ ಎಲ್ಲ ಮಾಡ್ತಾ ಇದ್ದೀವಿ, ನೀವು ನೋಡ್ತಾ ಇರ್ಬೋದು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಬ್ಯಾಕ್ ಟು ಊಟ ಸ್ಟಾರ್ಟ್ ಮಾಡೋದಕ್ಕೆ ಬಂದು ಬ್ಯಾಟಿಂಗ್ ಮಾಡೋದಕ್ಕೆ, ಅದರಲ್ಲೂ ಬಾಳೆ ಎಲೆಯಲ್ಲಿ ಊಟನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಆಮೇಲೆ ಹಾಕೋಣ ಹೇಳು. ಆ ಸೈಡ್ಗೆ ಇಕ್ಕು ನೀನೆ.
ಉಪವಾಸ ಮಾಡಿದ್ಮೇಲೆ ಬಾಳೆ ಎಲೆಯಲ್ಲಿ ಉಪವಾಸ ಬಿಡಬೇಕು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಬಾಳೆ ಎಲೆ ಯೂಸ್ ಮಾಡ್ತಾ ಇರೋದು.
ನಾಯಿ ತಗ್ಗೆ ನಾಯಿಗಳನ್ನ.
ಫೈನಲಿ ಊಟ ಎಲ್ಲ ಮಾಡಿದ್ದಾಗ್ತಾ ಇದೆ ನೋಡಿ. ಸೊ ಊಟ ಮಾತ್ರ ತುಂಬ ಟೇಸ್ಟ್ಫುಲ್ಲಾಗಿತ್ತು. ಸೊ ಈಗ ಹೊರಡ್ತಾ ಇದ್ದೀವಿ ಮನೆ ಕಡೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you guys.